Hi, welcome back to my YouTube channel. So ಎಲ್ಲಿದ್ದೀನಿಯಪ್ಪ ಅಂತಂದರೆ ನಮ್ಮ ಜಮೀನು ಹತ್ರ, ನಮ್ಮ ತಂದೆ ಮನೆ ಜಮೀನು ಹತ್ರ ಇದ್ದೀನಿ. ಸೊ ಇವಾಗ ಶುಂಠಿಗೇನೋ ಔಷಧಿ ಬಿಡ್ಬೇಕಂತೆ ಗಿಡಕ್ಕೆ. ಅದು ಯಾವ ರೀತಿ ಏನು ಅಂತ ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮು. ಸುಮಾರು ಜನ ಹೇಳ್ತಿದ್ರು ಕಮೆಂಟ್ ಬಾಕ್ಸಲ್ಲೆಲ್ಲ, ಏನೂ ಕೆಲಸನೇ ಮಾಡಲ್ಲ, ಏನೂ ಕೆಲಸನೇ ಮಾಡಲ್ಲ ಅಂತ. ಸೊ ಕೆಲಸ ಮಾಡೋಕ್ಕೆ ಬಂದಿರೋದು. ಅವಾಗೆಲ್ಲ ಮಾಡಿದ್ದೀವಿ, ಇವಾಗ ಹಸ್ಬೆಂಡ್ ಮನೇಲಿದ್ದೀವಿ. ಅವ್ರ ಮನೇಲಿ ಯಾರೂ ಹೋಗಿ ಹೊಲ್ದತ್ರ ಕೆಲಸ ಮಾಡಲ್ಲ, ಎಲ್ಲ ನಮ್ಮನ್ನ ಕಳಿಸೋದು ಇಲ್ಲ ಅವರು. ಆದ್ದರಿಂದ ನೋಡಿ ಅಲ್ಲಿ ಔಷಧಿ ಏನೋ ಕಲಿಸ್ತವ್ರೆ ನಮ್ಮಪ್ಪ ನಮ್ಮಮ್ಮ. ಏನು ಕೆಲಸನೇ ಮಾಡಲ್ಲ ಅಂತಾರೆ. ಸೊ ಇವಾಗ ಫೈನಲಿ ಹೋಗ್ತಾ ಇದ್ದೀನಿ.
ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಶುಂಠಿಗೆ ಅಂತ ಟ್ರಂಚಿಂಗ್ ಅಂತ ಮಾಡ್ತಾರೆ. ಇದು ಗೆಡ್ಡೆಗೆ ಬಿಡಬೇಕು, ಶುಂಠಿ ಗೆಡ್ಡೆಗೆ. ಗಿಡ ಅದು ಚೆನ್ನಾಗಿ ಬರುತ್ತೆ. ಸೊ ಇದನ್ನ ಔಷಧಿನ ಗೆಡ್ಡೆಗೆ ಬಿಡ್ತಾರೆ ಇವಾಗ ನಮ್ಮಮ್ಮ. ನೋಡಿ, ನಾವು ಫಸ್ಟ್ ಟೈಮ್ ಇದನ್ನ ಶುಂಠಿನ ಹಾಕಿರೋದು, ಅದರಿಂದ ನಮಗೂ ಇದ್ರ ಬಗ್ಗೆ ಅಷ್ಟೇ ಗೊತ್ತಿಲ್ಲ. ಬಟ್ ನಮ್ಮ ಅಪ್ಪವರು ಇದೇ ಫಸ್ಟ್ ಟೈಮ್ ಶುಂಠಿ ಹಾಕಿರೋದು. ನಮಗೆ ಅದರಿಂದ ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಬಟ್ ಇದೆಲ್ಲ ಮಾಡ್ತಾರಂತೆ ಶುಂಠಿಗೆ. ಅದರಿಂದ ಗೆಡ್ಡೆಗೆ ಹಾಕಬೇಕು. ಒಂದೊಂದು ಲೋಟ ತೆಗೆದು ಒಂದೊಂದು ಗಿಡಕ್ಕೆ ಹಾಕಬೇಕು. ಮುಕ್ಕಾಲು ಎಕರೆ ಇದು, ಮುಕ್ಕಾಲು ಎಕರೆಗೂ ಹಾಕಿದ್ದೀವಿ. ಸೊ ಹಾಗೆ ನೋಡಿ.
ಸೊ ಫೈನಲಿ ಶುಂಠಿಗೆ ಔಷಧಿ ಬಿಡ್ತಾ ಇದೀವಿ. ಇದೆ ಶುಂಠಿಗೆ ಔಷಧಿ. ಇದನ್ನ ಈ ರೀತಿ ಗೆಡ್ಡೆಗೆ ಬಿಡಬೇಕು. ನಮ್ಮಮ್ಮ ಬಿಡ್ತೈತೆ ನೋಡಿ. ಆ ರೀತಿ ಗೆಡ್ಡೆಗೆ ಬಿಡಬೇಕು ಪ್ರತಿ ಒಂದು ಗಿಡಕ್ಕೂ. ಔಷಧಿ ಡ್ರಮ್ಗೆ ಕಲಿಸ್ಬಿಡ್ತಾರೆ, ದೊಡ್ಡ ದೊಡ್ಡ ಡ್ರಮ್ಗೆ. ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. ಕೆಲಸ ಮಾಡಲ್ಲ, ಬರೀ ರೀಲ್ಸ್ ಮಾಡೋಕೆ ಹೊಲ್ದ ಹತ್ರ ಹೋಗ್ತಾರೆ ಅಂತ ನೋಡಿ. ರೀಲ್ಸ್ ಮಾಡೋಕ್ಕಲ್ಲ, ಕೆಲಸ ಮಾಡಿ ರೀಲ್ಸ್ ಮಾಡ್ತೀವಿ, ಸರಿನಾ? ನಮ್ಮಮ್ಮ ಹೇ ಅಂತಾರೆ. ಫೈನಲಿ ಔಷಧಿ ಏನೋ ಗಿಡಕ್ಕೆ ಗೆಡ್ಡೆಗೆ ಬಿಟ್ಟಾಯಿತು ಶುಂಠಿಗೆ. ಅದು ಹೇಗೆ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ನನ್ನ ಅವಸ್ಥೆ ನೋಡಿ, ಯಾವ ರೇಂಜಿಗೆ ಮಾಡ್ಕೊಂಡಿದ್ದೀನಿ ಅಂತ. ಈಗ ಪ್ರೆಸೆಂಟ್ಲಿ ಅವರು ಆಲ್ರೆಡಿ ಹೋಗ್ತಾಯಿದ್ದಾರೆ. ನನ್ನ ಕೈಗಳು ತೋರಿಸ್ಬಿಡ್ತೀನಿ ರೀ. ಈ ರೇಂಜಿಗೆ ಔಷಧಿ ಬ್ಲ್ಯಾಕ್ ಕಲರ್ ಅದು, ಅದೇನಂತಾರೋ ಗೊತ್ತಿಲ್ಲ ಅದನ್ನ ನನಗೆ ಔಷಧಿನ. ಅವಳು ಕೇಳ್ತೀನಿ ರೀ ನಮ್ಮ ಅಕ್ಕನ. ಒಂದು ಮುಕ್ಕಾಲು ಎಕರೆ ಬರುತ್ತೆ ಇದು ನಮ್ಮದು ಪ್ರಾಪರ್ಟಿ. ಸೊ ನನ್ನ ತಮ್ಮನೂ ಬಂದಿದ್ದಾನೆ ಇವತ್ತು. ಅವ್ರು ಆಲ್ರೆಡಿ ಕೈ ತೊಳೆಯಕ್ಕೆ ಹೋಗ್ತಾ ಇದ್ದಾರೆ. ನನಗಂತೂ ಫುಲ್ಲು ಡೈಲಿ ಕೆಲಸ ಮಾಡಿದ್ರೆ ಅಷ್ಟು ಅನಿಸಲ್ಲ, ಬಟ್ ಯಾವಾಗಲೋ ಒಂದು ಸಲ ಬಂದು ಮಾಡಿದ್ರೆ ಕೆಲಸನ ಹಿಂಗೆ ಆಗೋದು. ನೋಡಿ ಫ್ರೆಂಡ್ಸ್, ಅವರಿಬ್ಬರು ಆಲ್ರೆಡಿ ಎಲ್ಲ ಹೋಗಿದ್ದಾರೆ. ಇದು ಬೇರೆಯವ್ರದ್ದು. ಅವ್ರ ಪ್ರಾಪರ್ಟಿ ಒಳಗೆ ನುಗ್ಗಿ ಈ ರೇಂಜ್ಗೆ ಕೈ ತೊಳೆಯಕ್ಕೆ ಹೋಗ್ತಾ ಇದ್ದೀವಿ.
ನೋಡಿ, ಶುಂಠಿ ಕೆಲಸ ಅಂದರೆ ಹೀಗೆ. ಇವರಿಬ್ಬರು ಮೆತ್ತಗೆ ಬಂದು ಕೈ ತೊಳಿತಾ ಇದ್ದಾರೆ ಬೇರೆಯವ್ರದ್ದು ಪ್ರಾಪರ್ಟಿ ಒಳಗೆ, ಇದ್ರೊಳಗಡೆ, ಸೈಟ್ ಒಳಗಡೆ. ನೋಡಿ, ಇದೊಂದು ಇವನೊಬ್ಬ ನನ್ನ ವೇಸ್ಟ್ ಬಾಡಿ ತಮ್ಮ, ಅವಳು ದೊಡ್ಡ ವೇಸ್ಟ್ ಬಾಡಿ ಅವಳು, ಕೈ ತೊಳಿತಾವಳು ಅವಳು. ಏನಂತಾರೆ ಇದಕ್ಕೆ? ಔಷಧಿ ಬಿಡೋದಕ್ಕೆ?
ಟ್ರಂಚಿಂಗ್.
<laughs> ಅವಳಿಗೆ ಸರಿ. ನಮ್ಮ ಅಕ್ಕ ಏನು ಮಾಡ್ತಾವಳೆ ಗೊತ್ತಾ? ತೋರಿಸ್ತೀನಿ ಬನ್ನಿ. ಕಾಣಿಸ್ತಾನೆ ಇಲ್ಲ ಪಾಪ. ಪಾತ್ರೆ ವಾಷಿಂಗು ಬೆಳಗು ಚೆನ್ನಾಗಿ. ಅಯ್ಯಪ್ಪ, ಆ ಕೆಲಸ ಮಾಡಿಬಿಟ್ಟು ಮೈಕೈ ಎಲ್ಲ ನೋಯ್ತೈತೆ. ಯಾವಾಗಲೂ ಒಂದೊಂದ್ಸರಿ ಬಂದು ಕೆಲಸ ಮಾಡಿದ್ರೆ ಹಿಂಗೆ. ನಮ್ಮ ಮನೆ ಹತ್ರ ಹಿಂದೆ ರೋಡ್, ಇದು ಮನೆ ಹಿಂದೆ ರೋಡು, ಬ್ಯಾಕ್ ಸೈಡು. ಸೊ ಇದು ನಮ್ಮದೇ ಹಿಂದೆ ಎಲ್ಲ ಜಾಗ ಐತೆ. ಹಸು ಮೇಯ್ತೈತಲ್ಲ ಅಲ್ಲಿ ಗಂಟ ಐತೆ. ನಮ್ಮಕ್ಕ ಪಾತ್ರೆಗಳು ಎತ್ಕೋಗಿ ಬರೇ ಒಳಿಕೆ ಅಂತವಳೆ. ನಮ್ಮಮ್ಮ ಅಲ್ಲಿ ಚಿಕನ್ ಮಾಡ್ತೈತೆ, ಚಿಕನ್ ತಂದಿತ್ತು ನಮ್ಮಪ್ಪ, ಹಾಗೆ ಒಯ್ತಾರೆ ಅಂದ್ಬಿಟ್ಟು. ಇವತ್ತು ಭಾನುವಾರ ಅಲ್ವಾ, ಸ್ಪೆಷಲ್, ಅದಕ್ಕೆ ಚಿಕನ್ ತಂದೈತೆ. ಇವಾಗ ತಿನ್ಕೊಂಡು ಹೊರಡ್ಬೇಕು ಮೈಸೂರಿಗೆ ರಿಟರ್ನು. ಇನ್ನೊಂದು ದಿವಸ ಬಂದು ಕಳೆ ಕೀಳಬೇಕು ನೋಡೋದ, ಆದರೆ ಅದನ್ನು ವೀಡಿಯೋ ಮಾಡ್ತೀನಿ. ಸೊ ತುಂಬ ಜನ ಹೇಳ್ತಾರೆ ಬರೀ ರೀಲ್ಸ್ ಮಾಡೋಕ್ಕೆ ಎಲ್ಲ ಊರಿಗೆ ಹೋಯ್ತಾರೋ, ಹೊಲ್ದತ್ರ ಬಿಲ್ಡಪ್ ಕೊಡೋಕ್ಕೆ ಕೆಲಸ ಮಾಡ್ತಾರೆ ಅಂತ. ಏನಿಲ್ಲ ಅಮ್ಮ, 17 ವರ್ಷಕ್ಕೆ ಗಂಟ್ಲುವೆ ನಾವು ತಿಳಿದ ಮಟ್ಟಿಗೆ ಕೆಲಸ ಮಾಡಿದ್ದೀವಿ ಹೊಲ್ದತ್ರ. ಈಗ ಮದುವೆ ಆದಮೇಲೆ ಕೆಲಸ ಮಾಡೋದು ಹೊಲದಲ್ಲಿ ತಪ್ಪೋಗಿದ್ದು. ಬಟ್ ಈಗ ಕೆಲಸ ಮಾಡಿದ ಕೈ ಇದು. ಫೇಕಾಗಿ ಮಾತಾಡೋರ್ಗೆ ಇದನ್ನ ಹೇಳ್ತಿರೋದು, ಎಲ್ಲರಿಗೂ ಹೇಳ್ತಿಲ್ಲ. ಸೊ ಇವಾಗ ಪಾತ್ರೆ ಎತ್ಕೊಂಡು ಹೋಗೋದ.
ಆಯ್ತವ ಪಾತ್ರೆ ಬೆಳಿಗ್ಗೆ ಮುಗೀತಾ? ಎದ್ಕೊಡಿ ಈ ಕಡೆ.
ಚೌಕಿಗೆ ಹೋಗ್ತಾನೆ ಇಲ್ವಲ್ಲ.
ಇಲ್ಲೆಲ್ಲ ಹಸ್ಕೊಳ್ ಕಟ್ಟಾಕ ಜಾಗದಲ್ಲಿ ಇಲ್ಲೇ ಯಾವಾಗಲೂ ಪಾತ್ರೆ ತೊಳೆಯೋದು ನಮ್ಮಮ್ಮ. ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಇಲ್ಲ. ಸೊ ಇವಾಗ ಇವಳು ಪಾತ್ರೆ ಉಜ್ಜುತ್ತವಳು. ಅಲ್ಲಿ ಕೆಲಸ ಮಾಡಿ ಬಂದು ಪಾತ್ರೆ ಬೆಳಗ್ತವಳೆಲ್ಲ, ಗ್ರೇಟ್ ಇವಳು. ಕೈ ನೋಯ್ತಿಲ್ವೇನೆ? ಅಲ್ಲೂ ಕೆಲಸ ಮಾಡಿ ಬಂದು ಇಲ್ಲಿ ಪಾತ್ರೆ ಉಜ್ತಾ ಇದ್ದಿಲ್ಲ ಈ ರೇಂಜ್ಗೆ.
ಇಲ್ಲ, ನೀ ಮಾಡ್ಕೊತೀಯ. ಅವ್ನು ಹುಷಾರಿಲ್ಲ ಬಿದ್ದವನೆ, ಜ್ವರ ಬಂದಿಲ್ಲ.
ಏ ಮಮ್ಮಿಗೆ.
ಏನಿಲ್ಲ.
ನನಗೆ ಜ್ವರ ಬಂದರೆ ನಾನು ಮೈಸೂರಿಗೆ ಹೋಗ್ತೀನಿ ಪಾಚಿ ಮಾಡೋಕ್ಕೆ.
ಹಾಕ್ಬಿಡು ಇದ್ರೆ ಪಾತ್ರೆಗಳು ಇಲ್ಲಿಗೆ ಎತ್ಕೊ ಹೋಯ್ತೀನಿ.
ನಿಮಿಷ ಬೆಳಿಗ್ಗೆ ಹಾಲು ಕರಿಯ ತಪ್ಪಲೆ ಅಂತ ಎಲ್ಲ ಕೆಮಿಕಲ್ ಆಗೋಯ್ತು.
ಅದು ಹೊಸಿ ಗಲೀಜಾಗಿತ್ತ ಅಲ್ಲಿ ಬ್ಯಾಕ್ ಸೈಡು ಒಳಗಡೆ ಎಲ್ಲ ಅದು ಔಷಧಿ ಔಷಧಿ ಕಲ್ಸ್ಕೊಂಡಿದ್ದಲ್ವ ಹಾಕಿದ್ದು ಬಕೆಟು ನಾನು ಹಾಕ್ತಿದ್ದದು.
ವಿಷ ಆಗ್ಬಿಡ್ತದೆ ಹಾಲೆಲ್ಲ.
ಹಾಂ
ಹಾಲು ಕರೀತಾರಲ್ಲ, ಅದೆಲ್ಲ ವಿಷ ಆಗ್ಬಿಡ್ತದೆ.
ಹಾಂ, ಕೆಳಗಡೆ ಉಜ್ಜಕ ಬಕೆಟ್ ಕೆಳಗಡೆ ಅಲ್ಲಿ. ಹ್ಞೂ, ಅಲ್ಲಿ ಅದೇ ಬಕೆಟ್ ಕಾಲು ಕರಿಯೋದು ಮಮ್ಮಿ. ಹಾಂ,
ಏ ನೀರ್ ಗೀರ್ ಇಟ್ಕೋತಾರ ಹಸಿ ಹಸುಗೆಲ್ಲ. ಆಮ್ಯಾಕೆ ಯಾಕೆ ಬೇಕು?
ಸುಮ್ಮನೆ ಹೊಲ್ದಾದ್ರೆ ಇಟ್ಬಿಟ್ರೆ ಇದ್ದಿದೆ ಇವೆಲ್ಲನೂ ಬಕೆಟ್ಗಳ. ಔಷಧಿ ಅವ ಅಲ್ಲಿ ಹೊಸಿ ಕೊಳೆಯಾಗಿಲ್ಲ ಅದು. ಅಯ್ಯೋ, ಔಷಧಿ ಆ ಮಟ್ಟಿಗೆ ನಮ್ಮ ಕೈಯೇ ಆ ರೇಂಜಿಗೆ ಮಾಡಿತ್ತದು. ಈಗ ಹೊಸಿ ನೀಟಾಗಿ ಕಾಣ್ತಾ ಇದೆ. ಸೊ ಫೈನಲಿ ಇವಾಗ ಪಾತ್ರೆ ಎತ್ಕೊ ಹೋಗೋದ ಬನ್ನಿ. ಆಯ್ತಾ ಚಿಕನು?
ಕುಡ್ಲು ಕುಡ್ಲು ಹಚ್ಬೇಕು.
ಅದಷ್ಟೇನಾ?
ಹಾಂ, ಇದು ಕುಡ್ಲದ್ದು ನೆಟ್ಟಲ್ಲಿ.
ಬರೀ ಫೋನ್ ನೋಡೋದೆ ಎಲ್ಲೋದ್ರೂ ನೀನು. ಜ್ವರ ಹೋಯ್ತಾ ಮಮ್ಮಿ?
ಅಯ್ಯೋ, ನೋಡು ಜ್ವರ ಹೊಡಿತು.
ತೊಳ್ದಾಯ್ತಾ? ತೊಳಿ ಬೇಗ.
ಎತ್ಕೋ ಪಾತ್ರೆಯ.
ಉಜ್ಜು ನೀಟಾಗಿ ಉಜ್ಜು ನೆಲನ ಕೈ ಹಾಕಿ. ಬಾವ ಬರ್ತೀನಿ ಅಂತ. ಹಾಂ
ಮಳೆ ಅಂತೆ.
ಹಾಂ, ಓ ಅಲ್ಲಿಗೆ ಮಾತ್ರ ಮಳೆ, ಕೂರ್ಗಳಿಗೆ ಮಾತ್ರ ಮಳೆ.
ಆ ಪುಣ್ಯಪ್ಪಂಗೆ ಒಂದನಿ ಬಿದ್ರು ಹೊಲಸು ಮರ ಇಷ್ಟೇ.
ಓ ಹೆಣ್ಮಗು ಹೆಣ್ಮಗು ಗಂಡು ಮಗು ಅಲ್ಲ ಅದು. ಅಯ್ಯೋ, ಮತ್ತೆ ಗುರುಪ್ರವೇಶಕ್ಕೆ ಹೋಗ್ತೀನಿ ಅಂದಿದ್ದ ಏನೋ ಫಂಕ್ಷನ್ಗೆ?
ಅವಕ್ಕೆಲ್ಲ ಮಳೆ ಇರಲ್ಲ.
ಅವಕ್ಕೆಲ್ಲ ಮಳೆ ಇರಕ್ಕಿಲ್ವಾ?
ಮಳೆ
ಅವಕ್ಕೆಲ್ಲ ಮಳೆ ಮಳೆ ಇರಲ್ಲ. ಇದು ಎತ್ಕೊಳ್ಳ ಈಗ ಹೊರಡೋದ ಇನ್ನೂ ಲೇಟಾ? ಊಟ ಮಾಡ್ಕೊಂಡು ಬೀಳೋದೇನೋ ಎಲ್ಲ ಮುಗ್ದೋಗಿದ್ದೀವಿ ಇವತ್ತು. 9 ಗಂಟೆಯಿಂದ 3:15 3:30 ಗಂಟೆ ಕೆಲಸ ಮಾಡಿದ್ದೀವಿ.
ಅಲ್ಲಿ ಮಡ್ಬಿಟ್ಟು ಹಾಕೊಡು ಈಗ ಕುಳ್ಳದ್ಬಿಟ್ಟು.
ಫೈನಲ್ ಇವಾಗ ಹಾಕ ಬಂದಿದ್ದೀನಿ. ಚಿಕನ್ ಬೆಂದೈತಂತೆ, ನೋಡೋದ, ತಿಂದು ಟೇಸ್ಟ್ ನೋಡೋದ ಯಾವ ರೀತಿ ಐತೆ ಅಂತ.
7 ರೂಪಾಯಾ?
ನಮ್ಮಮ್ಮ ಮಾಡಿರೋದು ಚೆನ್ನಾಗೇ ಇರುತ್ತೆ, ಬಟ್ ತಿಂದ್ಬಿಟ್ಟು ಟೇಸ್ಟ್ ನೋಡ್ಬೇಕು ಇವಾಗ. ನಮ್ಮಪ್ಪ ರೀಸೆಂಟಾಗಿ ಮಾಡಿಸಿರೋದು ಇದು ಫೋಟೋ, ನನಗದು ತುಂಬಾ ಖುಷಿ ಆಯಿತು. ಬಂದು ನೋಡಿ ನಮ್ಮ ಸುಂದ್ರಿ. ಇವಾಗ ತಿನ್ನೋದೆ.
4 ತಿಂಗಳು ಕಂಡ್ರೆ ವರ್ಷ ಆಯ್ತು ಬಾಂಧವ್ಯ ಹಬ್ಬ ಬರ್ತದ.
5 ತಿಂಗಳ ಜ್ವರ ಬಂದ್ರೆ 4 ತಿಂಗಳು ಆಯ್ತಲ್ಲ ನೋಡಿ, 4ನೇ ತಾರೀಕು.
ತಿನ್ನು.
ಬರೋ 4ಕ್ಕೆ 5 ತಿಂಗಳು. ಕೈಯೆಲ್ಲ ಹಿಂಗಾಗವಲ್ಲಪ್ಪ.
ಸಕ್ಕತ್ತಾಗೈತೆ. ತಿರ್ಗಾ ಫೈನಲಿ ರಿಟರ್ನ್ ಹೊಲ್ದತ್ರನೇ ಬಂದು ಕಳೆ ಕೀಳ್ಬೇಕಂತೆ. ನಮ್ಮ ಭಾವನ್ವೇ ಜಾಯ್ನ್ ಆಗಿದ್ದಾರೆ ಕಳೆ ಕೀಳಕ್ಕೆ. ಅವರು ಮೈಸೂರಿಂದ ಬಂದಿದ್ದಾರೆ. ಸೊ ಇವಾಗ ಫೈನಲಿ ಇದೊಂದು ಪೀಸ್ ಆಲ್ರೆಡಿ ಕಳೆ ಕೀಳ್ತಿದ್ದೆ, ಇವಾಗ ನಾವು ಶುರು ಮಾಡಬೇಕು. ಟೈಮ್ ಬಂದು 4:28. ಶುರು ಈಗ ಒಂದೊಂದು ಲೈನ್ ಇಟ್ಕೊಂಡು ಕಳೆ ಕೀಳಕ್ಕೆ. ಏನೋ ರಾಶ್ ಅಂದ್ರೆ ಇವತ್ತು ಕರ್ಕೊ ಬಂದು ಅವನಿಗೊಂಥರ ಇನ್ನು ಬಾರೋ ಊರಿಗೆ ಅಂತಂದ್ರೆ ಹ್ಞೂ ಬರ್ತೀನಿ ಬರ್ತೀನಿ ಬಂದ್ಬಿಟ್ಟು ಕಾಗೆ ಹಾರಿಸ್ತಾನೆ. ಬದಾನೆ ಸೈಲೆಂಟಾಗಿ.
ಈ ಕಪ್ಪಿನ ಏಯ್ ಅದು ಉಯ್ಯಲ್ಲ ನಿಂತಿತ್ತನ ಬೈತಕ್ಕೆ ಸೈಡ್ಗೆ
ಅವರಪ್ಪ ನೋಡ್ಬೇಕು, ಅವರಪ್ಪ ನೋಡ್ಬೇಕು ಈ ವಿಡಿಯೋ.
ಕೂತ್ಬಿಡ್ತಿಲ್ಲ ನಡಿ ಸೈಡ್ ಹೋಗಲ್ ಕುತ್ಕೊಳ್ಳಿ ಪೈಪ್ ಹಿಡ್ಕೊಳ್ಳ ಅನ್ಸ್ತವಳೆ.
ಯಪ್ಪ ಹೆವಿ ತೀಟೆ, ಅದ್ರಲ್ಲಿ ಬೇರೆ ಅವಳು ಬೇರೆ ಕರ್ಕೊಂಡ್ ಹೋಗ್ಬಿಟ್ಟಿದೀವಿ. ಏನು ಮಾಡೋದ ಗೊತ್ತಿಲ್ಲ.
ನೀನು ಕಡ್ಡಿ ತಕೊಂಡ್ಕೋಬೇಕು ಇಲ್ಲಿ ನೋಡ್ಲಿ, ಕಿತ್ತಾಕ್ತಿಲ್ಲ ಕಡೆ ಕಿತ್ತಾಕ್ ಈ ಪಟದ ಕಿತ್ತಾಕ್ ನೀನು.
ಅವಳಂತೂ ಕಂಟ್ರೋಲ್ ಮಾಡದೆ ಅರ್ಧ ಗಿರ್ಚಿ ಗಿರ್ಚು ಸುಸ್ತಾಗ್ಬಿಡುತ್ತೆ. ಸೊ ಸ್ಟಾರ್ಟ್ ಮಾಡಲೇಬೇಕು ಇವಾಗ ಕೆಳಗಿಳಕ್ಕೆ.
ಅದು ಉಯ್ಯಲ್ಲ ಕಣ್ಣ ಕಾಟಾಡಕ್ಕೆ ಪೈಪ್ ಮುರಿದೈತೆ, ಅದು ಕೀಳ್ಬಾರ್ದು
ಬಾಬಾಜಿ ಅಲ್ಲಿದ್ದಾರೆ, ಅಲ್ಲಿ ಕೀಳ್ತಾ ಇದ್ದಾರೆ ಆಲ್ರೆಡಿ.
ರೀ. ಬಿಡು, ಶುಂಠಿ ಕಿತ್ತಾಕ್ತಾವಳೆ ಲೇಕ
ಇವಾಗ ಸ್ಟಾರ್ಟ್ ಮಾಡಬೇಕು.
ಬಿಡುವ ಲೇಟ
ಸೊ ವಿಡಿಯೋ ಕಂಟಿನ್ಯೂ ಮಾಡಿ ನೋಡಿ.
ಬರ್ರಿ ಸರ್.
ಬರ ಬೇಗ.
ಶುಂಠಿ ಕಿತ್ತಾಕ್.